ಆತ್ಮೀಯ ಬಂಧುಗಳೇ, ಉಪನಿಷತ್ತುಗಳಲ್ಲಿ ಅತ್ಯಂತ ಚಿಕ್ಕದಾದ ಉಪನಿಷತ್ತು ಈಶಾವಾಸ್ಯ ಉಪನಿಷತ್ತು. ಅದು ಮಾನವನ ಜೀವನದ ಸಾರ್ಥಕತೆಯ ಕುರಿತಾಗಿ ಬಹಳ ಅದ್ಭುತವಾಗಿ ಬೆಳಕನ್ನು ಚೆಲ್ಲುತ್ತೆ ಮತ್ತು ಅವನ ದೃಷ್ಟಿಕೋನ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಕೂಡ ಹೇಳುತ್ತೆ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀತ ಮಾಗ್ರದ ಕಸ್ಯ ಸಿದ್ಧನಂ ಅಂತ ಒಂದು ಮಾತು ಪ್ರಾರಂಭದಲ್ಲೇ ಬರ್ತದೆ. ಅದರಲ್ಲಿ ಅತ್ಯಂತ ಮುಖ್ಯವಾದಂಥದ್ದು ಒಂದು ಸಂದೇಶ, ತೇನ ತ್ಯಕ್ತೇನ ಭುಂಜೀತ, ತ್ಯಾಗದಿಂದ ಭೋಗಿಸುವುದನ್ನು ಕಲಿ. ನಾವು ಕೇವಲ ನಾವೇ ಗಳಿಸಿದ್ದೇವೆ, ನಾವೇ ಭೋಗಿಸ್ತೇವೆ ಅನ್ನೋದನ್ನು ಕಲ್ತ್ಕೊಂಡಿದ್ದೇವೆ ಅಂದ್ರೆ ನಮ್ಮ ಸ್ವಭಾವ ಅದು. ಆದರೆ ತ್ಯಾಗದಿಂದ ಭೋಗಿಸುವುದು ಅಂತಂದ್ರೆ ಏನರ್ಥ? ಯಾವುದೋ ಒಂದು ವಿಷಯವನ್ನು, ವಸ್ತುವನ್ನು ನಾವೇ ಅನುಭವಿಸೋದ್ರಲ್ಲೂ ಸಂತೋಷ ಇದೆ, ಆದರೆ ಅದನ್ನು ಬೇರೆಯವರು ಕೊಟ್ಟು ಅನುಭವಿಸೋದ್ರಲ್ಲಿ ಹೆಚ್ಚು ಸಂತೋಷ ಇದೆ ಅಂತ. ಅದರಲ್ಲಿ ಕೊಡಬಹುದಾದಂಥದ್ದು ಏನಂತಂದರೆ ನಮ್ಮ ಸಮಯ, ಜ್ಞಾನ, ಹಣ ಇವುಗಳನ್ನು ಬೇರೆಯವ್ರಿಗೆ ಕೊಟ್ಟಷ್ಟು ಅದು ಕೊಟ್ಟು ನಾವು ಸಂತೋಷ ಪಡೋದಕ್ಕೆ ಇದೆ. ಹಾಗೆ ಈ ಅದ್ಭುತವಾದಂಥ ಉಪನಿಷತ್ತಿನ ಸಂದೇಶವನ್ನು ಮಹಾತ್ಮ ಗಾಂಧೀಜಿಯವರು ತುಂಬ ಕೊಂಡಾಡ್ತಾರೆ. ಅವ್ರು ಹೇಳ್ತಾರೆ, ಇಡೀ ಭಾರತೀಯ ವೇದ ವಾಂಗ್ಮಯವೆಲ್ಲ ನಶಿಸಿ ಹೋದರೂ ತೇನ ತ್ಯಕ್ತೇನ ಭುಂಜೀತ, ತ್ಯಾಗದಿಂದ ಭೋಗಿಸುವಂತಕ್ಕಂಥ ಉಪನಿಷತ್ತಿನ ಈ ಸಂದೇಶ ಒಂದಿದ್ದರೆ ನಮ್ಮ ಭಾರತೀಯ ಸಂಸ್ಕೃತಿ ಬದುಕುತ್ತೆ ಅಂತ ಮಾತನ್ನು ಹೇಳ್ತಾರೆ. ಹಾಗೆ DVG ಅವರು ಈ ವಿಷಯದಲ್ಲಿ ಒಂದು ಅದ್ಭುತವಾದ ಮಾತನ್ನು ಹೇಳ್ತಾರೆ. ಏನಂದರೆ, ತ್ಯಾಗ ತ್ಯಜಿಸಿ ಭುಜಿಸಲು ಕಲಿ ಎಂಬ ಉಪದೇಶವನ್ನು ಕಲಿತುಕೊಂಡವನೇ, ಅದರಂತೆ ನಡೆಯುವನೇ ಲೋಕಕ್ಕೆ ಯಜಮಾನನಾಗ್ತಾನೆ ಅಂತ. ಯಜ್ಞದಲ್ಲಿ ನೋಡಿ, ಯಜ್ಞ ಮಾಡಬೇಕಾದ್ರೆ ಒಬ್ಬ ಯಜಮಾನ ಅಂತ ಕೂಡಿಸಿರ್ತಾರೆ. ಏನಂತಂದರೆ ಆ ಯಜ್ಞವನ್ನು ಅವನು ಮಾಡ್ತಾ ಇರ್ತಾನೆ ಅಂತ. ಹಾಗೆ ಇದು ಒಂದು ಯಜ್ಞ. ನಾವು ಏನನ್ನಾದರೂ ಕೊಟ್ಟು ನಾವು ಅದರ ಆನಂದವನ್ನು ಅನುಭವಿಸಬೇಕು. ಅದಕ್ಕೆ ತ್ಯಾಗೇ ನೈಕೆ ಅಮೃತತ್ವ ಮಾನಶು ಅನ್ನೋದು ಕೂಡ ಇದರ ಹಿನ್ನೆಲೆಯಲ್ಲಿ ತ್ಯಾಗವನ್ನು ಮಾಡಿದವನೇ ಅಮೃತತ್ವವನ್ನು ಪಡಿತಾನೆ. ಈಗ ಸಾಮಾನ್ಯವಾಗಿ ನಾವು ಉದಾಹರಣೆಯನ್ನು ಹೇಳುವುದಾದರೆ, ಇದಕ್ಕೆ ಸೂಕ್ತವಾದ ಉದಾಹರಣೆ ಅಂತಂದರೆ ಮನೆಯಲ್ಲಿ ತಾಯಿ. ಆ ತಾಯಿ ಮನೆಯಲ್ಲಿ ಅತ್ಯಂತ ರುಚಿಕರವಾದ ಅಡಿಗೆಗಳನ್ನೆಲ್ಲ ಒಂದಿನ ಮಾಡ್ತಾಳೆ. ಅತಿಥಿಗಳು ಬಂದಿದ್ರಂತೂ ಇನ್ನೂ ಹೆಚ್ಚು ರುಚಿಕರವಾಗಿ ಮತ್ತು ಬೇರೆ ಬೇರೆ ವೆರೈಟೀಸ್ಗಳನ್ನು ಮಾಡಿರ್ತಾಳೆ. ರುಚಿಯಾಗಿ ಮಾಡಬೇಕು ಅನ್ನೋದರಲ್ಲೇ ಆಕೆ ಸಂತೋಷವನ್ನು ಕಾಣ್ತಿರ್ತಾಳೆ. ಯಾಕೆಂದರೆ ಬಂದವರು ಅದನ್ನು ಊಟ ಮಾಡಿ ಖುಷಿ ಪಡಬೇಕು ಅನ್ನೋದೇ ಆಕೆ ಮಾಡುವಾಗಿರ್ತಕ್ಕಂಥ ಆಕೆಯ ಭಾವನೆ ಆಗಿರ್ತದೆ. ಅದಾದ ಮೇಲೆ ಅದನ್ನು ನಾನೇ ಮಾಡಿದ್ದೇನೆ, ಈಗ ಅವಳಿಗೂ ಕೂಡ ಅವಾಗ ಹಸಿವಾಗಿರ್ತದೆ. ಹಸಿವಾದರೂ ಕೂಡ ಅವಳು ಅದನ್ನು ಊಟ ಮಾಡೋದಕ್ಕೆ ಹೋಗುವುದಿಲ್ಲ. ಅದನ್ನು ಮೊದಲು ಬಂದಂಥ ಅತಿಥಿಗಳಿಗೆ, ಮನೆಯಲ್ಲಿರ್ತಕ್ಕಂಥ ಎಲ್ಲರಿಗೂ, ಮಕ್ಕಳಿಗೆ, ಗಂಡನಿಗೆ, ಬಂಧು ಬಾಂಧವರಿಗೆ ಬಡಿಸಿ ಸಂತೋಷ ಪಡ್ತಾಳೆ. ಮಾಡುವಾಗಲೂ ಸಂತೋಷ ಪಡ್ತಾ ಇದ್ದಾಳೆ, ನೀಡುವಾಗಲೂ ಸಂತೋಷ ಪಡ್ತಾ ಇದ್ದಾಳೆ. ಹಾಗೆ ತನಗೆ ಹಸಿವಾಗಿದ್ದರೂ ಕೂಡ ಅದನ್ನು ತಡೆದುಕೊಂಡು ಅವರು ಊಟ ಮಾಡಿ ಸಂತೃಪ್ತಿ ಪಡುವುದನ್ನು ನೋಡಿ ಆಕೆ ಸಂತೃಪ್ತಿಯನ್ನು ಪಡಿತಾಳೆ. ಅವರು ಊಟ ಮಾಡಿ ಆನಂದಿಸುವುದನ್ನು ನೋಡಿ ಆನಂದ ಪಡ್ತಾಳೆ. ಆ ಆನಂದ ಇದೆಯಲ್ಲ, ಅದು ತಾನೇ ಊಟ ಮಾಡಿದ್ದಕ್ಕಿಂತ ಹೆಚ್ಚು ದೊಡ್ಡದಾದಂಥ ಆನಂದ. ಇದೇ ಆ ಉಪನಿಷತ್ತಿನ ವಾಕ್ಯಕ್ಕೆ ಒಂದು ಸರಿ ಹೊಂದುವಂಥ ಉದಾಹರಣೆ.